ಈಗ ಇಲ್ಲಿ ನಾವು ಎಲ್ಲರೂ ಸೇರಿರೋ ಉದ್ದೇಶ ಏನಂದರೆ, ಒಂದು K P S C week ಡೇಸಲ್ಲಿ ಎಕ್ಸಾಮ್ ನಡೆಸ್ತಾ ಇರೋದ್ರಿಂದ ಅದನ್ನು ಮುಂದೂಡಿ ವೀಕೆಂಡಲ್ಲಿ ಎಕ್ಸಾಮ್ ನಡೆಸಬೇಕು. ಇದರಿಂದ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಅಂದರೆ ಬರೀ ಸರ್ಕಾರಿ ಹುದ್ದೆಯಲ್ಲಿರೋರಿಗೆ ಮಾತ್ರ ಇವರು ಸಾರ್ವಜನಿಕ ರಜೆ ಕೊಟ್ಟಂಗೆ ಅವ್ರಿಗೆ ಮಾತ್ರ ಕೊಟ್ಟಿದ್ದಾರೆ. ಸರ್ಕಾರಿ ಇದು ಖಾಸಗಿ ಹುದ್ದೆಯಲ್ಲಿ ಎಲ್ಲಿಗೆ ಹೋಗಬೇಕು, ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಲ್ಲಿಗೆ ಹೋಗಬೇಕು, ಅವ್ರಿಗೂ ಸಹ ಹೆಲ್ಪ್ ಆಗಬೇಕು. ಮತ್ತು ಮತ್ತು ನಾನು ನಿಮ್ಮಲ್ಲಿ ಎಲ್ಲ ಮೀಡಿಯಾದವ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಈ ನಮ್ಮ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಏನಿದೆ, ನೀವು ಮಾಧ್ಯಮ ರಂಗದವರು ಸಹ ನಮಗೊಂದು ಅಂಗ ಆಗಿದೆ, ನೀವು ನಮಗೆ ಸಪೋರ್ಟ್ ಮಾಡಬೇಕು. ಈ ನೀವು ಫಿಲ್ಮ್ ಸ್ಟಾರ್ ದರ್ಶನ್ ಅವರು ಮತ್ತು ಕ ಜ ಶಾಸಕರಾದ ರೇವಣ್ಣ ಫ್ಯಾಮಿಲಿ ಮತ್ತು ವಾಲ್ಮೀಕಿ ಹಗರಣ, ಮೂಡ ಹಗರಣ, ಇದನ್ನ ಹೆಂಗೆ ಪಿನ್ ಟು ಪಿನ್ ತೋರಿಸ್ತೀರೋ ಹಂಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪರವಾಗೂ ನೀವು ನಿಂತ್ಕೊಂಡು ನೀವು ಕೇಳಬೇಕು. ಏನು ಹುಡುಗರಿಗೆ ಅನ್ಯಾಯ ಆಗ್ತಿದೆ, ನೀವೇನು ಹಗರಣಗಳು ಆದ್ಮೇಲೆ ಬರ್ತೀರಾ, ಎಲ್ಲ ಹಗರಣಗಳಾದ್ಮೇಲೆ ಬಂದ್ಬಿಟ್ಟು ನೀವು ಹಿಂಗೆ ಮಾಡ್ತೀನಿ, ಹಂಗೆ ಮಾಡಿದ್ದಾರೆ ಹಗರಣ, ಹಿಂಗೆ ಮಾಡಿದ್ದಾರೆ ಅಂತ ಕೇಳೋದ್ಕಿಂತ ಈ ಹಗರಣ ಆಗೋದ್ಕಿಂತ ಮುಂಚೆಲೇ ನಾವು ಹೋರಾಡ್ತಾ ಇದೀವಿ ಇಲ್ಲಿ. ಸೊ ಇದಕ್ಕೆ ನೀವು ನಮ್ಮ ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾನು ನಿಮ್ಮ ಮೂಲಕ ಕೇಳ್ಕೊಡ್ತೀನಿ ಸರ್.
ಇದು ಎಷ್ಟನೇ ಅಟೆಂಪ್ಟ್ ನಿಮ್ದು?
ಇದು ನಮ್ಗೆ ಎರಡನೇ ಅಟೆಂಪ್ಟು, ಒನ್ not ಸಿಕ್ಸಲ್ಲಿ ಒಂದು ಅಟೆಂಪ್ಟ್ ಕೊಟ್ಟರೆ ಅದು ಪ್ರಿಲಿಮ್ಸ್ ಆಗಿಲ್ಲ, ಇದು ನಾವು ಸೀರಿಯಸ್ ಅಟೆಂಪ್ಟ್ ಮಾಡ್ತಿರೋದು. ಹಾಗಾಗಿ ನಮ್ಗೆ ಇದು ಪಾರದರ್ಶಕವಾಗಿ ನಡಿಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಸರ್.
ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಸೆಂಬಲ್ ಆಗಕ್ಕೆ.
ಈಗ ಪರೀಕ್ಷಾ ಕೇಂದ್ರಗಳ ಬಗ್ಗೆ ಆಕ್ಷೇಪ ಇದೆಯಲ್ಲ, ಏನು ಸರ್ ಅದು?
ಹೋರಾಟ ಆಕಾಂಕ್ಷಿಗಳು ದಯಮಾಡಿ ಬೇಗ ಶೀಘ್ರವಾಗಿ ಎಲ್ಲ
ಸರ್
ಪರೀಕ್ಷಾ ಕೇಂದ್ರ ಪರೀಕ್ಷಾ ಕೇಂದ್ರ
ವೇದಿಕೆ ಮೇಲೆ ಬರಬೇಕು.
ಹಾಂ ಅದೇ ಸರ್, ಪರೀಕ್ಷಾ ಕೇಂದ್ರ ಅಂದರೆ ಅಂದರೆ ಎಲ್ಲ ಇಲ್ಲಿವರೆಗೆ ಏನಿತ್ತು, ಸಿಟಿ ಸೆಂಟ್ರ್ಗಳಲ್ಲಿ ಕಾಲೇಜುಗಳಿಗೆ ಎಕ್ಸಾಮ್ ನಡೆಸ್ತಾ ಇದ್ರು.
ನಮ್ಮ ಧ್ವನಿ ವಿಧಾನಸೌಧದ ಕೇಳಬೇಕು. ವಿಧಾನ ವಿಧಾನಸೌಧದ ಶಕ್ತಿ ಕೇಂದ್ರಕ್ಕೆ ನಮ್ಮ ಧ್ವನಿ ಕೇಳಬೇಕು.
ಬಟ್ ಈಗ ಏನು ಮಾಡಿದಾರೆ ಅಂದರೆ ಸಿಟಿ ಸೆಂಟ್ರಿಂದ ಎಷ್ಟೋ ದೂರ, ಎಷ್ಟೋ ಕಿಲೋಮೀಟರ್ಗಳ ದೂರದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಬೇರೆ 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 ಔಟ್ ಆಫ್ ಡಿಸ್ಟಿಕ್ಕಿಗೂ ಸಹ ಕೊಡ್ತಾ ಇದ್ದಾರೆ.
ದಯಮಾಡಿ ಎಲ್ಲ ವೇದಿಕೆ ಮೇಲೆ ಬರಬೇಕು ಬೇಗ ಬೇಗ.
ಮತ್ತು ಸಿಟಿ ಸೆಂಟ್ರಿಂದ ದೂರ ದೂರ ಇರೋಂಥ ಕೊಡ್ತಾ, ಹಾಲ್ಟಿಂಗ್ ಸಮಸ್ಯೆ ಆಗ್ತಿದೆ, ಮತ್ತು ನಮ್ಗೆ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಆಗ್ತಿದೆ.
ಅಣ್ಣ ಬೇಗ ವೇದಿಕೆ ಮೇಲೆ ಬನ್ನಿ.
ಆಗ ನಾವು ಇಲ್ಲಿನ ಸ್ಟ್ರೆಸ್ಸಲ್ಲಿ ಹೋಗಿ ಎಕ್ಸಾಮ್ ಬರೆಯೋದು ಹೇಗೆ, ಇದು ತುಂಬ ಪ್ರಾಬ್ಲಮ್ ಇದೆ ಸರ್.
ದಯಮಾಡಿ ಬೇಗ ಎಲ್ಲ ವೇದಿಕೆ ಮೇಲೆ ಬರಬೇಕು.
ಹಾಗಾಗಿ ವೀಕೆಂಡಲ್ಲಿ ಕೊಡಬೇಕು, ಮತ್ತು ಏನಂದರೆ ಸಿಟಿ ಸೆಂಟ್ರ್ ಒಳಗೆ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ
ಆತ್ಮೀಯರೇ ಸರ್ ಬನ್ನಿ, ಇವರೇ ವೇದಿಕೆ ಮೇಲೆ ಬನ್ನಿ
ಮಂಗಳವಾರ ಬೇರೆ ಯಾವ ಎಕ್ಸಾಮ್ಸ್ ಇದೆ ಸರ್?
ಸರ್.
ದಯಮಾಡಿ. ಅಣ್ಣ ಎಲ್ಲ ಬನ್ನಿ ಬೇಗ
ಮಂಗಳವಾರ ಯು ಜಿ ಸಿ ನೆಟ್ ಇದೆ sir. U G C NET ಎರಡು ಎಕ್ಸಾಮ್ಸ್ ಇದೆ ಅವತ್ತು. ಹಾಗಾಗಿ ಅವತ್ತು ಅವ್ರಿಗೂ ತೊಂದರೆ, ಅಲ್ಲಿ ಅದರಿಂದ ಬರೆಯೋರು ಸಹ ಕೆ ಪಿ ಎಸ್ ಸಿ ಬರೆಯೋರು ಇದ್ದಾರೆ.
ಬನ್ನಿ ಅಣ್ಣ, ಎಲ್ಲ ಬನ್ನಿ ಬನ್ನಿ, ಚಪ್ಪಲಿ ಬಿಡಿ ಬಿಡಿ, ಮಧ್ಯದಲ್ಲಿ ಬಿಡಿ,
ಮತ್ತು ಅವ ಅವತ್ತೇನಂದರೆ ಈ ಮಾಮೂಲಿ ಪ್ರಾಥಮಿಕ ಮತ್ತು ಪ್ರ ಪ್ರೌಢಶಾಲಾ ಶಿಕ್ಷಕರದು ವರ್ಗಾವಣೆದು ಕೌನ್ಸ್ಲಿಂಗ್ ಬೇರೆ ಅವತ್ತು ಕೆ ಪಿ ಎಸ್ ಸಿನೇ ನಡೆಸ್ಕೊಂಡಿದೆ.
ಬಿಡಿ ಬಿಡಿ ಎಲ್ಲ. ನೋಡಿ ವಿದ್ಯಾರ್ಥಿಗಳು ಇವರು ಪರೀಕ್ಷೆಯನ್ನು ಮಾಡಿ ನಾನು ಸೊಪ್ಪಾರ್ಬೇಕಾಗುತ್ತೆ ಸ್ವಾಮಿ.
ಆ ಎಷ್ಟೋ ಜನ ಆ ಟೀಚರ್ಸು ಸಹ ಅವತ್ತೇ K P S C exam ಬರೆಯೋರು ಸಹ ತುಂಬ ಜನ ಸಾವಿರಾರು ಗಟ್ಟಲೆ ಇದ್ದಾರೆ, ಅವ್ರಿಗೂ ಸಹ ಇದು ತೊಂದರೆ ಆಗ್ತಾ ಇದೆ.
ನಮ್ಮ ಬದುಕು, ಒಂದ್ ನಿಮಿಷ ಹೇಳ್ತೀನಿ, ನಮ್ಮ ಬದುಕು ದುಸ್ಥಿತಿನಲ್ಲಿದೆ.
ಇದನ್ನೆಲ್ಲ ಕೆ ಪಿ ಎಸ್ ಸಿ ಮನಗಂಡು ಎಕ್ಸಾಮ್ನ ವೀಕೆಂಡಲ್ಲಿ ಆದಷ್ಟು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಬ್ಯಾಚ್ನವ್ರಿಗೆ ಸಹ ಅವರು ಅವಕಾಶ ಕೊಡೋದ್ರೊಂದಿಗೆ ಎಲ್ಲರಿಗೂ ಒಂದು ಪಾರದರ್ಶಕವಾಗಿ ಎಕ್ಸಾಮ್ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀವಿ ಸರ್.
ಸೊಪ್ಪು ತರಕಾರಿ ಮಾಡ್ಬೇಕಾಗತ್ತೆ, ನೀರು ಬರ್ಬೇಕಾಗತ್ತೆ.
ಈಗ ಪ್ರಶ್ನೆ ಪತ್ರಿಕೆ ಮುದ್ರಣದ ಬಗ್ಗೆ ಆಕ್ಷೇಪ ಎದ್ದಿದೆ ಸರ್.
ಇದು ನ್ಯಾಯ ಸಮ್ಮತವಾದ ಹೋರಾಟ.
ಹೌದು ಸರ್. ಏನಂದ್ರೆ ಸರ್, ಈಗ ಯಾವುದೇ ಎಕ್ಸಾಮ್ ಆದ್ರೂ ಅಂದರೆ ಒಂದು ಎಕ್ಸಾಮ್ ನಡೆಸೋಂಥ ಒಂದು ಅಥಾರಿಟಿಗಳು ಏನಿದಾವೆ, ಇವೇನಂದ್ರೆ ಎಕ್ಸಾಮ್ ಕಂಡಕ್ಟ್ ಡೇಟ್ ಏನಿದೆ ಅದರಿಂದ ಒಂದು ಟೆನ್ ಡೇಸ್ ಒಳಗೆ ಕ್ವಶನ್ ಪೇಪರ್ನ ಪ್ರಿಂಟ್ ಮಾಡಿ ಅವರು ಎಲ್ಲ ಎಕ್ಸಾಮ್ ಸೆಂಟರ್ಗೆ ತಲುಪಿಸ್ಬೇಕಂತ ಇರೋದು.
ನಮ್ಮ ಧ್ವನಿಗೆ ಶಕ್ತಿ ಕೇಂದ್ರ ತಿರುಗಿ ನೋಡ್ಬೇಕು. ದಯಮಾಡಿ ಇಲ್ಲಿಂದ ಯಾರು ಕದ್ರ ಕದಬಾರ್ದು. ಅವಿಸ್ಮರಣೀಯವಾಗಿ ಉಪವಾಸ ಕುತ್ಕೊಂಡು ಆದ್ರೂ ಪರವಾಗಿಲ್ಲ, ನಮ್ಮನ್ನ ಬೇಡಿಕೆಯನ್ನ ತೀರಿಸ್ಕೋಬೇಕು.
ಬಟ್ ಇವ್ರೇನು ಮಾಡಿದ್ದಾರೆ, ತಿಂಗಳಿಂದಲೇ ಕ್ವಶನ್ ಪೇಪರ್ ಪ್ರಿಂಟ್ ಆಗಿದೆ ಸರ್. ಹಂಗಾಗಿ ನಮ್ಗೆ ಅನುಮಾನ ಬರೋದು ಸಹಜ. ಯಾಕಂದರೆ ತಿಂಗಳಿಂದ ಆಗಿರೋದು ಇವ್ರು ಎಲ್ಲಿ ಹೆಂಗೆ ಸ್ಟೋರ್ ಮಾಡ್ತಾರೆ, ಆಯಿತಾ? ಸ್ಟೋರ್ ಮಾಡಿದ್ರೆ ಇದು ಲೀಕ್ ಆಗಿಲ್ಲ ಅನ್ನೋದಕ್ಕೆ ನಮ್ಗೆ ಏನು ಗ್ಯಾರಂಟಿ ಇದೆ? ಸೊ ಇದು ನಮಗೆ ತುಂಬ ಕಾಡ್ತಿರೋ ಪ್ರಶ್ನೆ ಸರ್ ಇದು.
ಈಗ ಪ್ರಶ್ನೆ ಪತ್ರಿಕೆ ಮುದ್ರಣದ ಬಗ್ಗೆ ಕೆ ಪಿ ಎಸ್ ಸಿ ಏನು ಏನು ಹೇಳಿದೆ ಅಂತ ಹೇಳಿ.
ಸರ್ ಅದೇ ಇವರು ಗೌಪ್ಯವಾಗಿ ನಾವೆಲ್ಲಾನು ಕಾಪಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಬಟ್ ಅದಕ್ಕೆ ನಮ್ಗೆ ನಂಬಿಕೆ ಇಲ್ಲ ಸರ್. ಎಷ್ಟೋ ಎಕ್ಸಾಮ್ಗಳಲ್ಲಿ ನೀವೇ ನೋಡಿದ್ರೆ ಕೆ ಪಿ ಎಸ್ ಸಿ ಎಕ್ಸಾಮಲ್ಲ sir, so last time F D ಎನೇ ಸಹ ಎಫ್ ಡಿ ಎನೂ ಸಹ ಕೆ ಪಿ ಎಸ್ ಸಿನೇ ನಡೆಸಿರೋದ್ರಿಂದ ಏನಾಗಿದೆ ಅಂದರೆ, ನಾವು ಎಕ್ಸಾಮ್ ಸೆಂಟ್ರಿಗೆ ಹೋಗಿದ್ವಿ sir, last two thousand twenty ಒನ್ನಲ್ಲಿ ಎಕ್ಸಾಮ್ ಬರೆದಿದ್ದು.
ನೋಡಿ, ಸ್ನಾತಕೋತ್ತರ ಪದವೀಧರರು, ಎರಡು ಸ್ನಾತಕೋತ್ತರ ಪದವಿ ಗಳಿಸಿದ್ದಾರೆ ಅವರು. ಇಂಥ ದುಸ್ಥಿತಿ ಬರಬಾರ್ದು. ಈ ರಾಜ್ಯ ಸರ್ಕಾರ ಮನಗಂಡು ನಮಗೆ ನ್ಯಾಯವಾದಂತಹ ಯಾವ ಸಾಮಾಜಿಕ ಕಳಕಳಿ ಇಟ್ಕೊಂಡಿದೆ, ಸಮಾಜವಾದವನ್ನ ಅಂತರಾಳದಲ್ಲಿ ಇಟ್ಕೊಂಡಿರೋ ವ್ಯಕ್ತಿಗಳು ದಯಮಾಡಿ ನಮ್ಗೊಂದು ಪ್ರಾಮಾಣಿಕವಾದಂತ ನ್ಯಾಯ ಒದಗಿಸ್ಕೊಡ್ಬೇಕು ಸರ್ಕಾರ.
ಆಗ ಹೋಗಿದ್ದೀವಿ, ಅಲ್ಲಿ ಹೋಗಿ ನಾವು ಹಿಂದಿನ ದಿನ ಆಲ್ಟ್ ಆಗಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಅಲ್ಲಿ ನೋಡಿದ್ರೆ ಎಕ್ಸಾಮ್ ಪೋಸ್ಟ್ಪೋನ್ ಅಂತ ಬರ್ತಾ ಇದೆ, ಕ್ವಶನ್ ಪೇಪರ್ ಲೀಕ್ ಆಯಿತು ಅಂತ. ಇವ್ರು ಎಷ್ಟೇ ಕ್ವಶನ್ ಪೇಪರ್ ಚೆನ್ನಾಗಿಟ್ಟರು ಯಾಕೆ ಲೀಕ್ ಆಗ್ತಾ ಇದೆ ಇದರಿಂದ? ಮತ್ತೆ O M R sir, O M R ನಾವೇನು ಮೂರು ಒ ಎಮ್ ಆರ್ ಅಂತ ಒಂದು ಒಂದು ಒ ಎಮ್ ಮೂರು ಕಾರ್ಬನ್ ಶೀಟರ್ ಅಂತ ಒ ಎಮ್ ಆರ್ ಕೊಡಬೇಕು.
ನೋಡಿ, ಎರಡು ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಂಡಿರ್ತಕ್ಕಂತಹ ಪರಿಸ್ಥಿತಿನ ಇವತ್ತು ಕರ್ನಾಟಕ ಜನರು ನೋಡ್ಬೇಕು.
ಒಂದು ಗೌರ್ಮೆಂಟ್ಗೆ ಹೋಗಬೇಕು, ಒಂದು ಕೆ ಪಿ ಎಸ್ ಸಿಗೆ ಹೋಗ್ಬೇಕು, ಒಂದು ವಿದ್ಯಾರ್ಥಿಗಳ ಹತ್ರ ಇರಬೇಕು.
ಇಲ್ಲಿ ಒಬ್ಬರು ಕನಸಲ್ಲ, ರಕ್ತ ಬರ್ತಾ ಇಲ್ಲ, ರಕ್ತ ಕಣ್ಣೀರು ಬರ್ತಾ ಇದೆ.
ಮೂರು ಕಾರ್ಬನ್ ಶೀಟರ್ ಒ ಎಮ್ ಆರ್ ಮಾಡಬೇಕು ಅಂತ ನಮ್ಮ ಬೇಡಿಕೆ ಇದೆ ಸರ್.
ಸ್ವಾಮಿ, ಅರಸೀಕೆರೆಯಿಂದ, ಮೈಸೂರಿಂದ ಬಂದಿದ್ದಾರೆ ಹುಡುಗರು, ಮಂಡ್ಯದಿಂದ ಬಂದಿದ್ದಾರೆ, ಗುಲ್ಬರ್ಗ, ಚಾಮರಾಜನಗರ, ಕೊಳ್ಳೇಗಾಲ ಎಲ್ಲಾ ಕಡೆಯಿಂದ ಬಂದಿದ್ದಾರೆ.
ಈಗ ಹೀಗಾಗಿ ಯಾವುದೇ ಒಂದ್ರಲ್ಲಿ ನಮಗೆ ಏನಾದರೂ ಸ್ಕ್ಯಾಮ್ ಆಗಿದೆ ಅಂತ ಗೊತ್ತಾರೆ, ಗೌರ್ಮೆಂಟಲ್ಲಿರೋ ಕಾಪಿಲಿ ಮತ್ತು ಸ್ಟೂಡೆಂಟ್ಸ್ ಹತ್ರ ಇರೋ ಕಾಪಿಲಿ ಗೊತ್ತಾಗುತ್ತೆ ಸರ್ ಯಾರು ಸ್ಕ್ಯಾಮ್ ಮಾಡಿದ್ದಾರೆ ಅಂತ.
ಇದು ನಮ್ಮ ನೀರೆಲ್ಲ ರಕ್ತ ಕಣ್ಣೀರು.
ಹಾಗಾಗಿ
ಈಗ K P S C after long time ಈಗ ಕೆ ಎಸ್ ಎಕ್ಸಾಮ್ಸ್ ಅನ್ನ ನಡೀತಾ
ಹೌದು ಸರ್,
ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಆಕಾಂಕ್ಷಿಗಳು ಬಂದಿದ್ದಾರೆ.
ಇರುವಂತದ್ದು. ಆಮೇಲೆ ಕೊರೋನಾ ಟೈಮಲ್ಲಿ ಯಾರಿಗೆಲ್ಲ ಮಿಸ್ ಆಗಿತ್ತು ಅವರಿಗೆಲ್ಲ ಆಪರ್ಚುನಿಟಿ
ಕೆಪಿಎಸ್ಸಿ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ ಅಥವಾ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವಕಾಶದಿಂದ ವಂಚಿತರಾಗಿ ಮಾಡ್ತಾ
ಆಪರ್ಚುನಿಟೀಸ್ ಸರ್. ಹಾಗಾಗಿ ಏನಂದರೆ ಇವರು ಮುಂದೂಡ್ತೀವಿ ಮುಂದೂಡ್ತೀವಿ ಅಂತ ಸರ್, ಇವರು ಒಂದು ಪ್ರಾಪರ್ ಡೇಟ್ ಕೊಡಲ್ಲ ಸರ್.
ಈಗ ಈಗ ಕಳೆದ ಬಾರಿ ರಿಲ್ಯಾಕ್ಸೇಷನ್ ಕೊಡುವಂತ ಸಂದರ್ಭದಲ್ಲೂ ಕೂಡ ಎರಡು ಮೂರು ಬಾರಿ ಮುಂದೂಡಿದ್ರಲ್ಲ.
ಇರ್ತಕ್ಕಂಥದ್ದನ್ನ ಪ್ರತಿಭಟಿಸಿ ಇವತ್ತು ಶೂ ಪಾಲಿಶ್ ಮಾಡುವುದರ ಮುಖಾಂತರ ವಿದ್ಯಾರ್ಥಿಗಳು ತಮ್ಮ ರೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದು ಸರ್. ಸರ್ ಮುಂದೂಡಿದ್ರೆ ಸರ್, ನಾವು ಮುಂದೂಡೋದು ಬೇಡ ಅಂತ ಹೇಳ್ತಿಲ್ಲ ಸರ್.
ಪ್ರಜಾಪ್ರಭುತ್ವದಲ್ಲಿ ಒಂದು ಆಡಳಿತ ವ್ಯವಸ್ಥೆಯನ್ನ ಕಗ್ಗೊಲೆ ಮಾಡ್ತಾ ಇರ್ತಕ್ಕಂಥ ಕೆಪಿಎಸ್ಸಿಗೆ ಸಾಮಾನ್ಯ ಜ್ಞಾನ ಇಲ್ಲದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇದೆ.
ಮುಂದೂಡಿದ್ರೆ ಒಂದು ಪ್ರಾಪರ್ ಡೇಟಿಗೆ ಇವ್ರು ಮುಂದೂಡ್ಬೇಕು ಸರ್. ಬೇರೆ ಯಾವುದೋ ಒಂದು ಎಕ್ಸಾಮ್, ಈಗ ನಾನೊಬ್ಬ ಬರೀ ಒಂದು ಕೆ ಪಿ ಎಸ್ ಸಿ ಒಂದನ್ನೇ ಬರೆಯಲ್ಲ ಸರ್. ಯಾಕಂದರೆ ಎಲ್ಲರಿಗೂ ಒಂದು ದೊಡ್ಡ ಹುದ್ದೆ ತಗೋಬೇಕಾದ್ರೆ ಬ್ಯಾಕಪ್ ಒಂದಾರು ಹುದ್ದೆ ಇರಲೇಬೇಕು ಸರ್.
ಯಾಕೆ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಪರೀಕ್ಷೆಯನ್ನ ಬರೆಯೋದಕ್ಕೆ ಅವರಿಗೆ ಸಮಯ ಸಮಯ ಅವಕಾಶವನ್ನ ಕೊಡಬೇಕಾಗಿತ್ತು.
ಸೊ ನಾವು ಬೇರೆನೂ ಸಹ ಎಕ್ಸಾಮ್ ಬರೀತಾ ಇರ್ತೀವಿ. ಸೊ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ರೆ ಬೇರೆನೂ ಇವ್ರು ನೋಡಬೇಕು, ಸೆಂಟ್ರಲ್ ಯಾವ್ದಾರು ಎಕ್ಸಾಮ್ ಇದೆಯಾ, ಎಸ್ ಎಸ್ ಇದೆಯಾ, ಆರ್ ಆರ್ ಬಿದಿದೆಯಾ, ಇಲ್ಲ ಸ್ಟೇಟ್ ಗೌರ್ಮೆಂಟಲ್ಲ ಬೇರೆ ಯಾವ್ದಾದ್ರು ಅಥಾರಿಟಿ ಅವ್ರು ನಡೆಸೋ ಎಕ್ಸಾಮ್ ಇದೆಯಾ, ಇದನ್ನು ಇವ್ರು ಮನಗಂಡು ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡ್ಬೇಕು ಸರ್.
ಮತ್ತೆ ಹಲವಾರು ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಬ್ಯಾಚ್ನವ್ರಿಗೂ ಸಹ ಅವರಿಗೆ ಅವಕಾಶವನ್ನ ಕೊಡಬೇಕಾಗಿತ್ತು. ಈ ಎಲ್ಲವುಗಳನ್ನ ದೌರ್ಜನ್ಯ ಮಾಡಿ ಇವರು ತರಾತುರಿಯಲ್ಲಿ ಎಕ್ಸಾಮ್ ಅನ್ನ ನಡೆಸ್ತಾ ಇದ್ದಾರೆ.
ಇವ್ರು ಏನು ಮಾಡ್ತಾರೆ, ಪೋಸ್ಟ್ಪೋನ್ ಮಾಡಬೇಕು ಯಾವುದೋ ಒಂದು ಎಕ್ಸಾಮ್ ಡೇಟಿಗೆ ಆ ಎಕ್ಸಾಮ್ ಡೇಟ್ ಇರೋದು. ಆಗ ನಮಗೆ ಅದನ್ನ ಬರೆಯೋದ ಇದನ್ನ ಬರೆಯೋ ಅನ್ನೋ ಕನ್ಫ್ಯೂಸಲ್ಲೇ ಅರ್ಧ ತಲೆ ಕೆಟ್ಟು ಹೋಗ್ತಾ ಇದೆ ಸರ್ ನಮಗೆಲ್ಲ.
ಇದು ವಿದ್ಯಾರ್ಥಿಗಳಿಗೆ ನಡೆಸ್ತಾ ಇರ್ತಕ್ಕಂಥ ಪರೀಕ್ಷೆ ಅಲ್ಲ. ಇವ್ರು ಏನೋ ಡೀಲ್ ಮಾಡ್ಕೊಳ್ಳೋದಕ್ಕೆ, ಇವ್ರು ತರಾತುರಿಯಲ್ಲಿ ಇವರು ಹಣ ಮಾಡ್ಕೊಳ್ಳೋದಕ್ಕೋಸ್ಕರ
ನಿಮ್ಮ ಬೇಡಿಕೆ ಈಗ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಲ್ವಾ
ಹೌದು ಸರ್. ಸರ್ ನಮ್ಮ ಬೇಡಿಕೆ ಏನಿದೆ ಅಂದರೆ, ಫಸ್ಟು ಒಂದು ಒಂದು ಇವರು ಒಂದು ಡೇಟ್ನ ಆದಷ್ಟು ಮುಂದೆ ಹೂಡಬೇಕು.
ಕೆಪಿಎಸ್ ನ ಒಂದು ಅಸ್ತ್ರ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಇವೆಲ್ಲ ಆ ಕಾರಣಗಳನ್ನ ಇಟ್ಕೊಂಡು ಅಟ್ ಎನಿ ಕಾಸ್ಟ್ ಏನೇ ಆದ್ರೂ ಕೂಡ ಕೆಪಿಎಸ್ ಏನು ಪೂರ್ವಭಾವಿ ಪರೀಕ್ಷೆಯನ್ನ ನಡೆಸ್ತಾ ಇದೆ, ಇದನ್ನ ಮುಂದುವರಿಸಬೇಕು, ಮುಂದೂಡಬೇಕು.
ಮುಂದೂಡೋದು ಏನಂದರೆ ಎಲ್ಲರಿಗೂ ಅದು ಅನುಕೂಲ ಆಗೋಂಥ ಡೇಟಿಗೆ ಇವರು ಮುಂದೂಡಬೇಕು ಸರ್. ಮತ್ತು ಕ್ವಶನ್ ಪೇಪರ್ನ ಈಗ ಏನು ಮಾಡಿದ್ದಾರೆ ಅದನ್ನು ಇವರು ಕೈ ಬಿಟ್ಟು ಬೇರೆ ಕ್ವಶನ್ ಪೇಪರ್ನ ಎಲ್ಲರಿಗೂ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಅನಿರ್ದಿಷ್ಟ ಕಾಲ ಮುಂದುವರಿಯುವವರೆಗೂ ನಾವು.
ಸರ್? ಹೇಳಿ, ಪ್ರತಿಭಟನೆ ಉದ್ದೇಶ ಏನು? ಪ್ರತಿಭಟನೆ ಫಲ ಕೊಡುತ್ತಂತ ಅನಿಸ್ತಾ ಇದೆಯಾ ಈಗ ಸರ್ಕಾರ?
ಸರ್, ಪ್ರತಿಭಟನೆ ಎಲ್ಲ ಪ್ರತಿಭಟನೆಗಳು ಫಲ ಕೊಡುತ್ತೆ ಕೊಡಲ್ಲ ಅನ್ನೋ ಅನ್ನೋ ಉದ್ದೇಶದಿಂದ ಮಾಡಲ್ಲ, ಏನೋ ಒಂದು ನಂಬಿಕೆಯಿಂದ ಮಾಡ್ತಾ ಇದ್ದೀವಿ. ಬಟ್ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಬಹಳ ತರಾತುರಿಲಿ ನಡೆಸ್ತಾ ಇದ್ದಾರೆ. ಎಲ್ಲ ಪರೀಕ್ಷೆ ಇಲಾಖೆಗಳು ಬೇಗ ನೋಟಿಫಿಕೇಶನ್ ಮಾಡಿ, ಬೇಗ ಎಕ್ಸಾಮ್ ಮಾಡಿ, ಬೇಗ ಆರ್ಡರ್ ಕಾಪಿ ಕೊಟ್ಟರೆ ಭಾಳ ಸಂತೋಷ. ಅದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋದು. ಬಟ್ ಈ ಎಕ್ಸಾಮಲ್ಲಿ ಏನಾಗೈತೆ ಅಂತಂದ್ರೆ, ಈ ಕೆ ಪಿ ಎಸ್ ಸಿ ಅವರು ಈ ಎಕ್ಸಾಮ್ಗೆ ಮಾಡ್ತಾ ಇರುವಂಥ ತರಾತುರಿ ಬೇರೆ ಯಾವ ಎಕ್ಸಾಮ್ಗೆ ಎಲ್ಲದಕ್ಕೂ ಮಾಡಿದಿದ್ರೆ ಇಷ್ಟೇ ಸಂತೋಷವಾಗಿ ಪ್ರತಿಯೊಬ್ಬರು ಇದನ್ನ ಸ್ವೀಕಾರ ಮಾಡಿಕೊಂಡು ಇದಕ್ಕೆ ಹಾಗೆ ಒಂದು ರೆಡಿಯಾಗಿ ಎಲ್ಲರೂ ಉದ್ಯೋಗ ತಗೊಂಡು ಹೋಗ್ತಾ ಇದ್ರು. ಎಷ್ಟೋ ನೋಟಿಫಿಕೇಶನ್ಗಳು ಕೆ ಪಿ ಎಸ್ ಸಿ ಇಲಾಖೆಗೆ ನೋ ನೋಟಿಫಿಕೇಶನ್ ಮಾಡಿ ಅಂತ ಗೌರ್ಮೆಂಟಿಂದ ಪ್ರಪೋಸಲ್ ಬಂದಿದೆ. ಮತ್ತೆ ಎಷ್ಟೋ ಎಕ್ಸಾಮ್ಗಳು ಒಂದು ವರ್ಷದ ಹಿಂದೆಯಿಂದ ನಡೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ಈ ಥರ ಅನೇಕ ನೋಟಿಫಿಕೇಶನ್ಗಳು ಮೂಲೆ ಹಿಡಿದು ಗುಂಪಿಡಿದು ಕೂತಿದ್ದಾವೆ, ರಿಸಲ್ಟ್ ಬಂದಿಲ್ಲ ಸರಿಯಾಗಿ. ಆದರೆ ಯಾವುದು ಈಗ ಎಷ್ಟೋ ನೋಟಿಫಿಕೇಶನ್ ಆಗಿದೆ, ಅದಕ್ಕೆ ಇನ್ನೂ ಎಕ್ಸಾಮ್ ಡೇಟ್ನು ಫಿಕ್ಸ್ ಮಾಡಿಲ್ಲ. ಇದಕ್ಕಿಂತ ಮುಂಚೆ ಆಗಿರೋ ನೋಟಿಫಿಕೇಶನ್ ಇನ್ನೂ ಎಕ್ಸಾಮ್ ಡೇಟ್ ಫಿಕ್ಸ್ ಮಾಡಿಲ್ಲ. ಆದರೆ ಯಾವುದಕ್ಕೂ ಇಲ್ಲದೆ ಇರೋ ಒಂದು ತರಾತುರಿ ಇದಕ್ಕೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಅನುಮಾನ. ಆ ಒಂದು ಅನುಮಾನ ಬಗೆಹರಿಬೇಕು ಅಂದ್ರೆ ಈಗ ತರಾತುರಿಲಿ ಮಾಡ್ತಾ ಇರೋದನ್ನ ಮುಂದೂಡಬೇಕು ಅನ್ನೋದು ನಮ್ಮ ಬೇಡಿಕೆ ಅಷ್ಟೇ ಇದೆ.
ಸರ್, ಈಗ ಆಲ್ರೆಡಿ ಎರಡು ಮೂರು ಬಾರಿ ಇದು ಮುಂದೂಡಿಕೆ ಆಗಿತ್ತು ಎಕ್ಸಾಮ್ ಈಗ. ಸೊ ಈಗ ಮತ್ತೆ ಮುಂದೂಡಿಕೆಗೆ ಮುಖ್ಯ ಕಾರಣ ಏನು ಏನ್ ಹೇಳ್ತಾ ಇದ್ರಿ ಮುಖ್ಯ ಕಾರಣ?
ಖಂಡಿತ ಒಂದು ಪರೀಕ್ಷೆ ನಿಗ ದಿನಾಂಕವನ್ನು ನಿಗದಿ ಮಾಡಿ ಪದೇ ಪದೇ ಮುಂದಕ್ಕೆ ಹಾಕ್ಸೋದು ವಿದ್ಯಾರ್ಥಿಗಳಿಗೂ ಅಷ್ಟು ಕ್ಷೇಮ ಅಲ್ಲ. ಆತ ಆದ್ರೆ ಈಗ ಯು ಪಿ ಎಸ್ ಸಿ ಅವರು ಯಾವ ರೀತಿ ಮಾಡ್ತಾರೆ ಅಂತ ಅಂದ್ರೆ, ಒಂದು ಇಯರ್ ಆಫ್ ಕ್ಯಾಂಡಲ್ ಒಂದು ಕ್ಯಾಲೆಂಡರ್ ಅಂತ ರೆಡಿ ಮಾಡ್ಕೊಂತಾರೆ. ಅಂದ್ರೆ ಒಂದು ವರ್ಷದ ಹಿಂದೆನೆ ಅದನ್ನ ಪಬ್ಲಿಷ್ ಮಾಡ್ಬಿಡ್ತಾರೆ. ಈ ದಿನ ನಿಮ್ಗೆ ಎಕ್ಸಾಮ್ ಇರುತ್ತೆ, ಈ ದಿನ ಪ್ರಿಲಿಮ್ಸ್ ಇರುತ್ತೆ, ಈ ದಿನ ಮೇನ್ಸ್ ಇರುತ್ತೆ ಅಂತ ಒಂದು ರೂಪುರೇಷೆ ಇರುತ್ತೆ. ಅದೇ ರೀತಿ ನಮ್ಮ ಕೆ ಪಿ ಎಸ್ ಸಿ ಏನಾದ್ರು ಮಾಡಿದಿದ್ರೆ, ಈ ದಿನ ನಾವು ಮಾಡ್ತೀವಿ, ಈ ದಿನ ಇದು ಮಾಡ್ತೀವಿ ಅಂದ್ರೆ ಯಾರಿಗೂ ತೊಂದರೆ ಬರ್ತಿರ್ಲಿಲ್ಲ. ಅದಕ್ಕಾದ ಒಂದು ಒಂದು ಸಿದ್ಧತೆಯನ್ನ ನಡ್ಸ್ಕೊಂತ ಇದ್ರು. ಆದ್ರೆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ, ಮಾಮೂಲಿ ಫೆಬ್ರವರಿಲಿ ಏನ್ ನೋಟಿಫಿಕೇಶನ್ ಆಯ್ತು ಆ ಸಂದರ್ಭದಲ್ಲೇನೆ ಏನಾದ್ರು ಎರಡ್ ಸಾವಿರದ ಹದಿನೇಳು ಹದಿನೆಂಟು ಬ್ಯಾಚ್ ಅವ್ರಿಗೆ ಏನಾದ್ರು ಅವಕಾಶ ಮಾಡ್ಕೊಟ್ಟಿದ್ರೆ, ಆಗ್ಲೇ ನೋಟಿಫಿಕೇಶನ್ ಮಾಡ ನೋಟಿಫಿಕೇಶನ್ ಅಲ್ಲಿ ಇವ್ರಿಗೂ ಅರ್ಜಿ ಹಾಕಕ್ಕೆ ಅವಕಾಶ ಮಾಡ್ಕೊಟ್ಟಿವಿ ಅಂತ ಕೊಟ್ಟಿದ್ರೆ ಯಾರು ಕೇಳ್ತಾ ಇರ್ಲಿಲ್ಲ. ಯಾಕೆಂದ್ರೆ ಆವಾಗಲೇ ಅಲ್ಲಿಂದ ಇಲ್ಲಿ ತನಕ ಆರು ತಿಂಗಳು ತುಂಬಾ ಸಮಯ ಸಿಗೋದು, ಎಲ್ರಿಗೂ ಇದಾಗೋದು. ಈಗ ಆ ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಎಲ್ರಿಗೂ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನ್ಯಾಯದ ಪರವಾಗಿ ಒಂದು ಮಾತಾಡಕ್ಕೆ ಬಂದ್ವಿ.
ಅಲ್ಲ, ಈಗ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಯಾಕೆ ಎಕ್ಸಾಮ್ ಮಾಡಬಾರ್ದು ಕೆ ಪಿ ಎಸ್ ಸಿ ಅಂತ ನಿಮ್ ವಾದ ಇರೋದು?
ಸರ್, ಇದು ಒಂದು ಕಾರಣ ಇಲ್ಲ, ಹತ್ತು ಹಲವಾರು ಅನುಮಾನಗಳಿದಾವೆ. ಯಾಕೆ ಅಂತ ಅಂದ್ರೆ, ಒಂದು ಈ ಇಲ್ಲಿ ತನಕ ಕೆ ಪಿ ಎಸ್ ಸಿ ಆಗಿರ್ಬೋದು, ಯಾವುದೇ ಪರೀಕ್ಷಾ ಇಲಾಖೆಗಳು ಸಾಮಾನ್ಯವಾಗಿ ವಾಡಿಕೆಯಂತೆ ಭಾನುವಾರ ಪರೀಕ್ಷೆ ನಡೆಸ್ತಾ ಇದ್ರು. ಬಟ್ ಇವರು ಈ ಡೇಟ್ ಯಾ ಭಾನುವಾರ ಯಾವುದು ಡೇಟ್ ಸದ್ಯಕ್ಕೆ ಇಲ್ಲ ಅನ್ನೋ ಒಂದು ಇಂಟೆನ್ಷನ್ ಇಂದ ಬೇಗ ಮಾಡಬೇಕು ಅನ್ನೋ ಒಂದು ಆತುರತೆಯಿಂದ ಮಂಗಳವಾರ ಮಾಡ್ತಾ ಇದ್ದಾರೆ. ಇದರಿಂದ ಒಬ್ರು ಇಬ್ರಿಗೆ ಅಂತ ಅಲ್ವಾ ಇದಿಲ್ಲ. ಯಾಕೆ ಅಂದ್ರೆ ಮಂಗಳವಾರ ಎಕ್ಸಾಮ್ ಇರೋದ್ರಿಂದ ನೌಕರರು ಅಥವಾ ಪ್ರೈವೇಟ್ ಅಲ್ಲಿ ಅಥವಾ ಏನೋ ಬೇ ಇಲಾ ಇಲಾಖೆ ಕೆಲಸ ಮಾಡ್ತಾ ಇರೋರ್ಗೆ ಅದರಲ್ಲೂ ಎಕ್ಸಾಮ್ ಸೆಂಟರ್ನ ಒಂದು ಕಡೆ ಕೊಟ್ಟಿಲ್ಲ, ಅವ್ರವ್ರ ಆಯಾ ಜಿಲ್ಲೆಯವ್ರಿಗೆ ಕೊಟ್ಟಿಲ್ಲ. ಬೇರೆ ಬೇರೆ ಎರಡು ಮೂರು ಜಿಲ್ಲೆಯನ್ನ ನಾವು ದಾಟಿ ಹೋಗಿ ಬರೆಯಬೇಕು ಅಂತ ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಏಕಾಏಕಿ ನಮ್ಮ ಹತ್ರ ಏನು ಫ್ಲೈಟು ಮತ್ತೊಂದು ಅಥವಾ ನಾವೇನು ಜೆಟ್ ಯಾವ್ದ್ರಲ್ಲಿ ಹೋಗಕ್ಕಾಗಲ್ಲ. ಏನಪ್ಪಾ ಅಂತಂದ್ರೆ ಬಸ್ಸಲ್ಲೇ ಪ್ರಯಾಣ ಮಾಡಬೇಕು, ಟ್ರೈನಲ್ಲೇ ಪ್ರಯಾಣ ಮಾಡಬೇಕು, ಒಂದು ದಿನ ಮುಂಚೆ ಅಂತೂ ಹೋಗ್ಬೇಕು. ಇದರಿಂದ ಹೋಗೋದಕ್ಕೆ ಬರೋದಕ್ಕೆ ಎಕ್ಸಾಮ್ ಬರೆಯೋದಕ್ಕೆ ಅಂದ್ರೆ ಕನಿಷ್ಠ ಅಂದ್ರೆ ಎರಡರಿಂದ ಮೂರು ದಿನ ವೇಸ್ಟ್ ಆಗುತ್ತೆ. ಇದರಿಂದ ತುಂಬಾ ಜನಕ್ಕೆ ತೊಂದರೆ ಆಗುತ್ತೆ. ಆ ಒಂದು ಜನಗಳಿಗೂ ನ್ಯಾಯ ಸಿಗ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಭಾನುವಾರ ಎಕ್ಸಾಮ್ ನಡೆಸೋದ್ರಿಂದ ಆಲ್ರೆಡಿ ಈ ಅಂಧ ವಿದ್ಯಾರ್ಥಿಗಳು ಅಂತ ಅನ್ಬಾರ್ದು, ದಿವ್ಯಾಂಗ ಸಮಸ್ಯೆ ಇರೋಂಥವ್ರಿಗೆ ಭಾನುವಾರನೇ ಪರೀಕ್ಷೆ ಬರೆಯೋಕೆ ಸಿಗೋಕೆ ಕಷ್ಟ ಅವ್ರಿಗೆ. ಆತದ್ರಲ್ಲಿ ಎಲ್ಲರನ್ನು ಕಾಡಿ ಬೇಡಿ ಕರ್ಕೊಂಡ್ಬಂದು ಬರ್ಸ್ತಾರೆ ಅವರು. ಅಂಥದ್ರಲ್ಲಿ ಬಾ ಮಂಗಳವಾರ ಬರೆಯೋದ್ರಿಂದ ಅವ್ರಿಗೆ ಯಾರು ರಜಾ ಇಲ್ದಿರೋದ್ರಿಂದ ಅವ್ರಿಗೆ ಬ ಸಿಗೋದು ಇನ್ನೂ ತುಂಬ ಕಷ್ಟ ಆಗೋಗೈತೆ. ಅವರನ್ನೂ ನಾವು ನೋಡಬೇಕು. ಮತ್ತೆ ಪ್ರತಿ ಎಕ್ಸಾಮ್ ಮಹಿಳೆಯರಿರ್ಬೋದು, ಕೆಲ್ಸಕ್ಕೆ ಹೋಗ್ತಾ ಇರ್ಬೋದು, ಈ ರೀತಿ ಅನೇಕರಿಗೆ ಇದು ತೊಂದರೆ ಆಗೋ ರೀತಿ ಇದೆ. ಹಂಗಾಗಿ ಎಲ್ರಿಗೂ ಸಮಾನ ನ್ಯಾಯ ಕೊಡಗಿಸ್ಬೇಕು ಅಂತ ಅಂದ್ರೆ, ಎಲ್ರಿಗೂ ಇದು ಮಾಡಬೇಕು ಅಂತಂದ್ರೆ ಭಾನುವಾರ ಪರೀಕ್ಷೆ ಮಾಡಿದ್ರೆ ಅನುಕೂಲ ಆಗುತ್ತೆ.
ಈಗ ಆಗಸ್ಟ್ ಇಪ್ಪತ್ತೇಳಕ್ಕೆ ಬೇರೆ ಯಾವ ಪರೀಕ್ಷೆಗಳಿದಾವೆ ಸರ್?
ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಈಗ ಒಂದು ಪರೀಕ್ಷೆನ ನಿಗದಿಪಡಿಸ್ಬೇಕು ಅಂತ ಅಂದ್ರೆ, ಅದರಿಂದ ರೂಪುರೇಷ ರೆಡಿ ಮಾಡಬೇಕು ಅಂತಂದ್ರೆ ಇಲಾಖೆಯವರು ಹಿಂದೆ ಮುಂದೆ ಎಲ್ಲ ಪ್ರತಿಯೊಂದು ನೋಡಿರ್ಬೇಕು. ಆಗಸ್ಟ್ ಒಂದು ತಿಂಗಳಿಗಿಂತ ಮುಂಚೆನೆ I net ಎಕ್ಸಾಮ್ನವರು ಆಗಸ್ಟ್ ಇಪ್ಪತ್ತೊಂದರಿಂದ ಸೆಪ್ಟೆಂಬರ್ ಮೂರವರೆಗೂ ನಾವು ಎನ್ ಇ ಟಿ ಎಕ್ಸಾಮ್ ಮಾಡ್ತೀವಿ ಅಂತ ಕ್ಯಾಲೆಂಡರ್ ಹೊಡ್ಸಿದ್ದಾರೆ. ಅಂದ್ರೆ ಅವ್ರ ಅರ್ಥ ಏನು ಅಂತ ಅಂದ್ರೆ, ಇಪ್ಪತ್ತೊಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ನಾವು ಎಕ್ಸಾಮ್ ಮಾಡ್ತೀವಿ, ಅಲ್ಲಿ ಬಿಟ್ಟು ಬೇರೆ ಎಕ್ಸಾಮ್ ಮಾಡಿ ಅಂತ. ಅದೆಲ್ಲ ಗೊತ್ತಿದ್ರು ಇವರು ತರಾತುರಿಲಿ ಮಧ್ಯದೊಳಗಡೆನೆ ಹಾಕುವಂತ ಅವಶ್ಯಕತೆ ಏನಿತ್ತು? ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಸರ್ಕಾರನು ಎಷ್ಟೋ ವರ್ಷಗಳಿಗೆ ಇವಾಗ ಇತ್ತೀಚೆಗೆ ಶಿಕ್ಷಕರಿಗೆ ಪ್ರ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅದು ಅವರು ಕೌನ್ಸ್ ಅದು ಬೇರೆ ಇಲಾಖೆ ತರ ಲೀಸ್ಟ್ ಬಿಡಲ್ಲ, ಕೌನ್ಸಿಲಿಂಗ್ ಅಟೆಂಡ್ ಮಾಡೇ ವರ್ಗಾವಣೆ ಮಾಡ್ಕೊಬೇಕು. ಈಗ ಎಷ್ಟೋ ಪ್ರಾಥಮಿಕ ಶಿಕ್ಷಕರು ಪರೀಕ್ಷೆ ಬರೀತಾ ಇದ್ದಾರೆ, ಅವತ್ತೇ ಕೌನ್ಸಿಲಿಂಗ್ನು ಅಟೆಂಡ್ ಮಾಡಬೇಕು. ಮತ್ತೆ ಈಗ ಎಕ್ಸಾಮು ಬರೀಬೇಕು ಅಂದ್ರೆ ಅವ್ರಿಗೂ ಎಷ್ಟೋ ಜನಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಬೆಂಗಳೂರು ಇರ್ಬೋದು ಮತ್ತೆ ಮೈಸೂರು, ಈ ರೀತಿ ಎರಡು ಮೂರು ವಿಶ್ವವಿದ್ಯಾನಿಲಯ ಅವತ್ತೇ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದೆ, ಯೂನಿವರ್ಸಿಟಿ ಎಕ್ಸಾಮ್ಗಳನ್ನ. ಅಲ್ಲಿ ಬರೀತಾ ಇರುವಂತ ಅನೇಕ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇರ್ತಾರೆ. ಈಗ ಒಬ್ಬರಿಗೆ ಇಬ್ಬರಿಗೆ ಅಂತ ಸಮಸ್ಯೆ ಅನ್ನೋದಕ್ಕಿಂತ ಇದು ಸಾವಿರಾರು ಜನಕ್ಕೆ ತೊಂದರೆ ಆಯ್ತಾ ಇರೋದ್ರಿಂದ ಇದನ್ನ ಸರ್ಕಾರ ಗಮನ ಹರಿಸ್ಲೇಬೇಕು ಇದ್ರ ಬಗ್ಗೆ.
ವಿಶ್ವಾಸ ಇದೆಯಾ ಸರ್ ಸಿದ್ದರಾಮಯ್ಯನವ್ರ ಸರ್ಕಾರ ಸ್ಪಂದನೆ ಮಾಡುತ್ತೆ ಅಂತ?
ಸರ್, ನಾವು ಕಂಡಿದೀವಿ ಇಲ್ಲಿ ತನಕನೂ ಕಾಂಗ್ರೆಸ್ ಗೌರ್ಮೆಂಟು ಬಡವರ ಪರವಾಗಿ ಮತ್ತೆ ಶೋಷಿತರ ಪರವಾಗಿ ಹೋರಾಟ ಮಾಡ್ತಾ ಇದ್ದವರು ಅಂತ ಇಲ್ಲಿಂದ ನಂಬಿದ್ದು ಮಾಡ್ತಾ ಇದೀವಿ. ಬಟ್ ಈಗ ಇದನ್ನೆಲ್ಲ ಹೋರಾಟ ಎಲ್ಲ ನೋಡಿ ಗಮನಿಸಿ ಏನಾದರೂ ವಿದ್ಯಾರ್ಥಿಗಳ ಪರವಾಗಿ ಏನಾದರೂ ಯೋಚನೆ ಮಾಡಿ ಮಾಡಿದ್ರೆ ಖಂಡಿತ ನಂಬಿಕೆ ಇದೆ, ಮಾಡೇ ಮಾಡ್ತಾರೆ ಅಂತ. ಆ ಒಂದು ಕಾರಣಕ್ಕೋಸ್ಕರ ಅದರಲ್ಲೂ ಮೊನ್ನೆ ನಡೆದ ಕ್ಯಾಬಿನೆಟ್ ಮೀಟಿಂಗಲ್ಲೂ ಸಹ ಅನೇಕ ಸಚಿವರು ಇದನ್ನ ಹೇಳಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗಲ್ಲಿ ಮಾತಾ ಚರ್ಚೆ ಆಗಿದೆ, ಆ ಒಂದ್ಸಲ ಕೆಲವು ದಿನಗಳ ಕಾಲ ಮುಂದೂಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇದು ನಾವ್ ಹೇಳ್ತಾ ಇರೋದಲ್ಲ, ಈವನ್ ಕ್ಯಾಬಿನೆಟ್ ಮಂತ್ರಿಗಳೇ ಹೇಳಿರೋದು. ಅವ್ರ ಮಾತನ್ನ ಉಳಿಸ್ಕೊಳಕಾದ್ರೂ ಮುಂದೂಡಿದ್ರೆ ಆ ಆಗತ್ತೆ, ಇಲ್ಲ ಅಂತ ಅಂದ್ರೆ ವಿದ್ಯಾರ್ಥಿಗಳನ್ನ ದಿಕ್ಕು ತಪ್ಪಿಸ್ದಂಗ ಆಗ್ಬಿಡುತ್ತೆ. ಸಚಿವರೇ, ರಾಜ್ಯದ ಸಚಿವರೇ ವಿದ್ಯಾರ್ಥಿಗಳ ದಿಕ್ಕು ತಪ್ಪಿಸ್ದಂಗ ಆಗ್ಬಿಡುತ್ತೆ ಮಾಡ್ಲಿಲ್ಲ ಅಂತ ಅಂದ್ರೆ.
ಈಗ ಕೆ ಪಿ ಎಸ್ ಸಿ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್ ನಿಮಗೆ?
ಕೆ ಪಿ ಎಸ್ ಸಿ ಅವರು ಇದುವರೆಗೂ ಯಾವುದೇ ರೀತಿ ಸ್ಪಷ್ಟನೆ ಕೊಟ್ಟಿಲ್ಲ. ಅವ್ರು ಏನು ಹಿಂದೆ ಹೇಳಿದ್ರು ಎಕ್ಸಾಮ್ ನಡೆಸ್ತೀವಿ ಅಂತ, ಅದೇ ನಿಲುವಲ್ಲಿ ಇದ್ದಾರೆ ಇವಾಗ. ಏನಕ್ಕೆ ಇಷ್ಟೊಂದು ತರಾತುರಿ ಮಾಡ್ತಾವ್ರೆ ಅನ್ನೋ ಒಂದು ಅನುಮಾನ ಎಲ್ರಿಗೂ ಬರ್ತೈತೆ ಅಂತ ಅಂದ್ರೆ, ಎಷ್ಟು ಎಷ್ಟು ನ್ಯಾಯಯುತವಾಗಿ ಮಾಡ್ತಾರೆ ಅನ್ನೋದೊಂದು ಬಹಳ ದೊಡ್ಡ ಅನುಮಾನ ಆಗೋಗ್ಬಿಟ್ಟೈತೆ. ಯಾಕಂತಂದ್ರೆ ಈಗ ಒಂದು ವರ್ಷದ ಹಿಂದೆ ಸಿ ಟಿ ಐ ಎಕ್ಸಾಮ್ ನಡೆದಿದೆ, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್. ಇದುವರೆಗೂ ಸಹ ಒಂದು ವರ್ಷ ಆಗಕ್ ಬಂತು, ಒನ್ ಇಷ್ಟು ತ್ರೀ ಬಿಟ್ಟಿಲ್ಲ, ಯಾವುದೇ ರೀತಿ ಫಲಿತಾಂಶ ಯಾವುದೇ ರೀತಿ ಏನು ಬಿಟ್ಟಿಲ್ಲ. ಮತ್ತೆ ಈ ಕೆ ಎಸ್ ಎಕ್ಸಾಮ್ಗಿಂತನೂ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ನ ನೋಟಿಫಿಕೇಶನ್ ಮಾಡಿದ್ದಾರೆ, ಅದ್ರದ್ದು ಇನ್ನೂ ಡೇಟೇ ಸಹ ಫಿಕ್ಸ್ ಮಾಡಿಲ್ಲ. ಅದಕ್ಕಿಂತ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತ ಇದ್ರ ಜೊತೆಗೆ ನೋಟಿಫಿಕೇಶನ್ ಮಾಡಿದ್ದಾರೆ, ಅದ್ರದ್ದು ಸಹ ಪರೀಕ್ಷೆ ಯಾವಾಗ ಮಾಡಿಸ್ತೀವಿ ಅಂತ ಡೇಟೇ ಹೇಳಿಲ್ಲ. ಹೀಗೆ ಎಷ್ಟೋ ಕಾರ್ಯಗಳನ್ನ ಮಾಡ್ಬೇಕಾಗಿರೋಂಥ K S K P S C ಯಾವುದು ಏನು ಮಾಡ್ದೇನೆ ಇದೊಂದು ಏನಕ್ಕೆ ಮಾಡ್ತಾ ಇದೆ ಇಷ್ಟೊಂದು ಅರ್ಜೆಂಟು, ಇದ್ರ ಇಷ್ಟೊಂದು ಅರ್ಜೆಂಟ್ ತರಾತುರಿ ಏನ್ ಇದ್ರಲ್ಲಿ, ಅದು ಎಲ್ರಿಗೂ ಅನುಮಾನ ಬರ್ತಾ ಇರೋಂಥದ್ದು.
ಅವು ನೋಟಿಫಿಕೇಶನ್ ಯಾವ ವರ್ಷ ಬಿಟ್ಟಿರೋದು ಸರ್?
ಯಾವುದು ಸರ್?
ಲ್ಯಾಂಡ್ ಸರ್ವೆ ಅವರು ಮತ್ತೆ
ಲ್ಯಾಂಡ್ ಸರ್ವೇರು ಈ ಕೆ ಎಸ್ ಎಕ್ಸಾಮ್ ನೋಟಿಫಿಕೇಶನ್ ಬಿಡೋದಕ್ಕಿಂತ ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆ ಬಿಟ್ಟಿದ್ದಾರೆ.
ಇನ್ನೊಂದು exam
C T A exam last January ಆಗಿರೋದು, ಹೆಚ್ಚು ಕಡಿಮೆ ಹತ್ತು ತಿಂಗಳಾಗಕ್ಕೆ ಬಂತು. ಇನ್ನು ಇದುವರೆಗೂ ಯಾವುದೇ ರೀತಿ ರಿಸಲ್ಟ್ ಬಿಟ್ಟಿಲ್ಲ, ಅದ್ರದ್ದು
ರಿಸಲ್ಟೇ ಬಿಟ್ಟಿಲ್ಲ.
ರಿಸಲ್ಟ್ ಇನ್ನೂ ಬಿಟ್ಟಿಲ್ಲ. ಅಂದ್ರೆ ಹತ್ತು ತಿಂಗಳ ಬೇಕಾ ಇವರಿಗೆ ಒಂದು ರಿಸಲ್ಟ್ ಬಿಡೋದಕ್ಕೆ?
ಬಟ್ ಕೆ ಪಿ ಈ ಎಕ್ಸಾಮ್ ಅಲ್ಲಿ ಮಾತ್ರ ಭಾರಿ ಅರ್ಜೆಂಟ್.
ಅದೊಂದಕ್ಕೋಸ್ಕರ ನಾವು ಅನುಮಾನದಿಂದ ಈ ರೀತಿ ಏನ್ ಇವಾಗ ಮಾಡ್ಬೇಕು ಅಂತ ಇವರು ರೆಡಿ ಆಗಿದ್ದಾರೆ, ಸಿದ್ಧರಾಗಿದ್ದಾರೆ. ಇದರಿಂದ ಏನೋ ಬಹಳ ಭ್ರಷ್ಟಾಚಾರ ನಡಿಬಹುದು. ಏಕೆ ಅಂತ ಅಂದ್ರೆ ಎಲ್ರಿಗೂ ಇದು ಎಲ್ಲರೂ ಹೇಳ್ತಾ ಇರೋ ರೀತಿ ಏನಾಗ್ಬಿಟ್ಟೈತೆ ಅಂತಂದ್ರೆ, ಇನ್ನ ಮುಂದೆ ಒಂದು ವರ್ಷದಲ್ಲಿ ಈ ಏನ್ ಕೆ ಪಿ ಎಸ್ ಸಿಲಿ ಕೆಲವೊಂದು ಸದಸ್ಯರು ರಿಟೈರ್ಡ್ ಆಗೋ ಹಂತದಲ್ಲಿ ಇದ್ದಾರೆ, ಅವರು ಬೇಗ ಮುಗಿಸ್ಕೊಂಡು ಹೋದ್ರೆ ಅವ್ರಿಗೆ ಅನುಕೂಲ ಆಗೋಂಗೆ ಭ್ರಷ್ಟಾಚಾರ ನಡೆಸ್ಬೋದು. ಇದರಲ್ಲಿ ಬೇಗ ಬೇಗ ನಡೆಸಿದ್ರೆ ಬೇಗ ಬೇಗ ಇದು ಹಣ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಅದರಿಂದ ಮುಂದಕ್ಕೆ ಹಾಕೋದಕ್ಕೆ ಇವರು ಪ್ರಯತ್ನ ಪಡ್ತಾ ಇಲ್ಲ ಅನ್ನೋ ಎಲ್ಲ ವಿಚಾರಗಳು ಎಲ್ಲ ಹರಿದಾಡ್ತಾ ಇವೆ. ಆ ಅನುಮಾನದಲ್ಲಿ ಎಲ್ಲ ಪರೀಕ್ಷೆ ಬರೆಯೋದಕ್ಕಿಂತ ಮುಂದೂಡಿ ಸ್ವಲ್ಪ ದಿನ ಎಲ್ಲರಿಗೂ ಅನುಕೂಲ ಆಗೋಂಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಬ್ಯಾಚ್ ಅವ್ರಿಗೆ ನೋಟಿಫಿಕೇಶನ್ ಆಗಿ, ಈಗ ಒಂದು ನೋಟಿಫಿಕೇಶನ್ ಆಗಿ ಮಿನಿಮಮ್ ಕಡಿಮೆ ಅಂದ್ರೂ ಅರವತ್ತು ದಿನ ಒಂದು ಪರೀಕ್ಷಾ ಸಿದ್ಧತೆಗೆ ಸಮಯ ಕೊಡಬೇಕು ಅನ್ನೋ ಒಂದು ಕೆ ಪಿ ಎಸ್ ಸಿಲೇ ನಿಯಮ ಇದೆ. ಬಟ್ ಅವ್ರಿಗೆ ನೋಟಿಫಿಕೇಶನ್ ಹಾಕಕ್ ಕೊಟ್ಟು ಡೇಟ್ ಮುಗಿದಿ ಕೇವಲ ಇಪ್ಪತ್ತೇಳು ದಿನ ಅಷ್ಟೇ ಮಾತ್ರ ಅವಕಾಶ ಕೊಟ್ಬಿಟ್ಟು ಪರೀಕ್ಷೆ ಬರೆಸ್ತಾ ಇದ್ದಾರೆ. ಸೊ ಈಗ ಹೆಂಗಾಗಿದೆ ಅಂದ್ರೆ ಅವ್ರಿಗೆ ಕೊಟ್ಟು ಕಿತ್ಕೊಂಡಂಗಾಗೋಗಿದೆ. ಆ ಒಂದು ಎಲ್ರಿಗೂ ಅನ್ಯಾಯ ಆಗಿರೋದ್ರಿಂದ ಈ ತರ ಎಲ್ಲ ಅನುಮಾನಗಳು ಬರೆಯುತ್ತಿರೋದ್ರಿಂದ ಈ ಪರಿ ಪ್ರಶ್ನೆ ಪತ್ರಿಕೆಯನ್ನ ತೆಗೆದುಹಾಕಿ ಹೊಸದಾಗಿ ನಿರ್ ಪತ್ರ ಪರೀಕ್ಷೆ ಇದು ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧ ಮಾಡಿ ಹೊಸದಾಗಿ ಡೇಟ್ ಅನೌನ್ಸ್ ಮಾಡಿ ಪರೀಕ್ಷೆ ನಡೆದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ.
ಅಂದ್ರೆ ಈಗ ನೀವೇ ಹೇಳ್ತಾ ಇರೋದು, ಈಗ ಲಾಸ್ಟ್ ಕೋವಿಡ್ ಬ್ಯಾಚ್ ಅಲ್ಲಿ ಏನು ರಿಲ್ಯಾಕ್ಸೇಷನ್ ಕೊಟ್ಟಿದ್ರು ಅವ್ರಿಗೆ ತೊಂದರೆ.
ಹಾ ಹೌದು ಹೌದು ಹೌದು. ಯಾಕೆಂದ್ರೆ ಇವರು ಪ್ರತಿ ವರ್ಷ ಮಾಡಬೇಕು ಅಂತ ರೂಲ್ಸ್ ಇರೋದು, ಪ್ರತಿ ವರ್ಷ ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳನ್ನ ಮಾಡ್ಕೋಬೇಕು ಅಂತ. ಆದ್ರೆ ಇವ್ರು ಮಾಡೋದೇ ನಾಲ್ಕು ಐದು ವರ್ಷಕ್ಕೆ ಒಂದ್ಸಲ, ಯಾವಾಗ್ಲೂ ಪ್ರತಿ ವರ್ಷ ಮಾಡಿಲ್ಲ ಇವರು. ಅದ್ರದೇ ಒಂದು ದೊಡ್ಡ ಸಮಸ್ಯೆ ಇವ್ರದ್ದು. ಇಷ್ಟೊಂದು ಅರ್ಜೆಂಟ್ ಮಾಡ್ತಾವ್ರೆ ಅಂದ್ರೆ ಪ್ರತಿ ವರ್ಷನೂ ಮಾಡ್ಬೋದು, ಮಾಡಕ್ಕೆ ಅರ್ಜೆಂಟ್ ಮಾಡ್ತಾ ಇಲ್ಲ ಇವರು. ಮಾಡಿರೋದೇ ನಾಲ್ಕೈದು ವರ್ಷ. ಏನ್ ಕೋವಿಡ್ ಲಾಕ್ ಕೋವಿಡ್ ಬಂತು, ಅದರಿಂದ ಕೆಲವ್ರಿಗೆ ಏಜ್ದು ತೊಂದರೆ ಆಗೈತೆ ಅಂತ ಅಂದ್ಬಿಟ್ಟು ಪಾಪ ಅವ್ರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಇನ್ನು ಏಜು ಮತ್ತೆ ಆ ಜಾತಿ ಯಾವುದೇ ರೀತಿ ನಿರ್ಬಂಧ ಇಲ್ದೇನೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಸಿದ್ದರಾಮಯ್ಯ ಸರ್ಕಾರನೇ ಆ ಅವಕಾಶ ಮಾಡ್ಕೊಟ್ಟೈತೆ. ಬಟ್ ಈಗ ಮಾಡ್ಕೊಟ್ಬಿಟ್ಟು ಇಪ್ಪತ್ತೈದು ದಿನಕ್ಕೇನೆ ಎಕ್ಸಾಮ್ ಬರೀರಿ ಅಂತ ಅಂದ್ರೆ ಪಾಪ ಅವ್ರು ಏನಾಗ್ಬೇಕು? ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಈಗ ಸಡನ್ ಆಗಿ ಈಗ ಚುನಾವಣಾ ಆಯೋಗ ಬಂದ್ಬಿಟ್ಟು ಒಂದು ವಾರಕ್ಕೆ ಎಲೆಕ್ಷನ್ ಡೇಟ್ ಅನೌನ್ಸ್ ಮಾಡ್ಬಿಟ್ಟು ನೀವು ಎಲೆಕ್ಷನ್ ಕಂಡಕ್ಟ್ ಮಾಡಿ ಅಂತ ಅಂದ್ರೆ ಆ ರಾಜಕೀಯ ವ್ಯಕ್ತಿಗಳೆಲ್ಲ ಏನ್ ಮಾಡ್ತಾರೆ ಅನ್ನೋದು ಪ್ರಶ್ನೆ ಮಾಡ್ಬೇಕಾ ಗೊತ್ತಾಗುತ್ತೆ ಅವ್ರಿಗೆ. ಎಲ್ಲ ಆ ರೀತಿ ಈ ಒಂದು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಎಲ್ರಿಗೂ ಅನುಕೂಲ ಆಗಂಗೆ ಮುಂದೂಡ್ಬೇಕು ಅಂತ ಹೇಳಿ.